Arvind Bellad ಅವರ ಹೇಳಿಕೆ ನಿಜಕ್ಕೂ ಖಂಡಿಸುವಂತದ್ದು. ಎಲ್ಲರೂ ಕೂಡ ಈ ಒಂದು ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ಒಬ್ಬ ಶಾಸಕನ ಹೇಳಿಕೆನಾ ಇದು ಅಂತ ಬೈತಾ ಇರುವಂತದ್ದನ್ನ ಕೆಲವೊಂದನ್ನು ಹೇಳಲಿಕ್ಕೂ ಆಗೋದಿಲ್ಲ, ಆ ತರನೇ ಬೈತಾ ಇದ್ದಾರೆ. ಒಬ್ರು ಕಾಲೇ ರೆಡಿ ಇದ್ದಾರೆ, ಉಮೇಶ್ ಅಂತ. ಉಮೇಶ್ ಹೇಳಿ.
Hello sir, hello.
ಹ್ಮ್ ಹಾ ಹೇಳಿ ಉಮೇಶ್.
ಅವರು ಹೇಳಿದ್ದು ಸರ್, ಈಗ ನೋಡಿ, ಒಂದು ಹೆಣ ತರೋ ಬದಲು ಹತ್ತು ಜನ ತರ್ ತರ್ ತರ್ಬೋದು ಹಂಗೆ ಹೇಳಿದ್ರಲ್ಲ, ಅದೊಂದು ಹೆಂಗೆ ಸರ್ ಅದು?
ಹ್ಮ್ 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 ಅಲ್ಲ, ಅದನ್ನೇ ನಾವು ಹೇಳ್ತಾ ಇರೋದು. ಈಗ ಬೇರೆಯವ್ರ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ಬಿಡ್ತಾರೆ, ಅದೇ ಆ ಸ್ಥಾನದಲ್ಲಿ ಆ ಜವಾಬ್ದಾರಿ ಈಗ ಹೇಳಿಕೆ ಎಲ್ಲ ಕೊಟ್ಟಿದಾರಲ್ಲ, ಅವ್ರ ಕುಟುಂಬದವರೇ ಯಾರಾದ್ರೂ ಇದ್ದಿದ್ರೆ ಹಿಂಗೆ ಹೇಳಿಕೆ ಕೊಡ್ತಾ ಇದ್ರಾ?
ಹಾಂ, ಹೌದು ಸರ್, ಹೌದು ಸರ್. ಅದೇ ಅದೇ ಸರ್, ಅದು ಅದನ್ನು ಭಯಂಕರ, ಅದೊಂದು ಆ ಥರ ಹೇಳ್ಬಾರ್ದಿತ್ತು ಸರ್.
ಹ್ಮ್ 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 ಅಲ್ಲ ಅದನ್ನ
ಹತ್ತು ಅದು ಒಂದು ಬಾಡಿ ತರುವ ಬದಲು ಹತ್ತು ಜನ ತರ್ಬೇಕಂತ ಹೇಳಿದ್ರಲ್ಲ, ಅದೊಂದು ಸರಿ ಇಲ್ಲ ಮಾತು.
ಹ್ಮ್ ನೋಡಿ ಸರ್, ತರಕ್ ಆಗ್ಲಿಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬೇಕು, ಇಲ್ವಾ ಸುಮ್ನಿರ್ಬೇಕು.
ಹೌದು ಸರ್, ಅದೇ ಸರ್,
ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನ್ ನನ್ಗೆ ಗೊತ್ತಿಲ್ಲ ಅಂತನಾದ್ರೂ ಸುಮ್ನಿರ್ಬೇಕು.
ಅದೇ ಅದೇ ಸರ್.
ಪ್ರಧಾನಿಗಳು ಫೋನ್ ಮಾಡಿ ಸಮಾಧಾನ ಮಾಡ್ತಾರೆ ಸರ್, ತರ್ಸ್ಕೊಡೋ ಭರವಸೆ ಕೊಡ್ತಾರೆ ಅವರು.
How ಹೌದು ಸರ್, ಹೌದು ಸರ್, ಹೌದು
ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಶಾಸಕ, ಅವ್ರೇನ್ ಮಾಮೂಲಿ ಯಾವುದೋ ಒಬ್ಬ ನಾಗರಿಕ ಅಲ್ಲ.
ಹೌದು ಹೌದು ಸರ್,
ನಾಗರಿಕನೂ ಈ ರೀತಿಯಾಗಿ ಮಾತನಾಡಿದ್ರೆ ತಪ್ಪೇನೆ ಅದು.
ಹೌದು ಸರ್.
ಹ್ಮ್ ಶಾಸಕರಾಗಿ ಇದ್ಕೊಂಡು ಈ ಈ ರೀತಿಯಾಗಿ ಹೇಳಿಕೆ ಕೊಡ್ತಾರೆ ಸ್ಟೇಟ್ಮೆಂಟ್ಗಳನ್ನ. ಅದ್ ಹೆಂಗ್ ನಂಬೇಕೋ ಏನೋ ಗೊತ್ತಿಲ್ಲ ಅಲ್ಲಿನ ಜನ. ಮೋಹನ್ ಅವ್ರು ಕರೆ ಮಾಡಿದ್ದಾರೆ ಬೆಂಗಳೂರಿಂದ. ಮೋಹನ್ ಅವರೇ ಹೇಳಿ.
ಹಲೋ,
ಹೇಳಿ ಮೋಹನ್, ಕೇಳಿಸ್ತಾ ಇದೆ.
ಅಂತ ಒಳ್ಳೆ ಶಾಸಕರು ಸರ್ ಅವರು.
ಹಾ
ಹಾ, ಒಳ್ಳೆ ಒಳ್ಳೆ ಮುಖ್ಯಮಂತ್ರಿ ರೇಸಲ್ಲಿ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹಾ, ಒಳ್ಳೆ ಮರ್ಯಾದಸ್ಥರು. ಅವ್ರು ಹೇಳ್ಕೆ ಕೊಡೋದು ಬಿಟ್ಟು ಹಂಗೆ ಇದ್ಬಿಟ್ರೆ ಭಾರಿ ಒಳ್ಳೆ ಕೆಲಸ ಅವ್ರಿಗೆ. ಅವ್ರಿಗೆ ಟಿ ಆರ್ ಪಿ ಮಾಡಕ್ ಹೋಗ್ಬಾರ್ದು.
ಹ್ಮ್ ಇಲ್ಲ ಸರ್, ಕೆಲವ್ರ ಮನಸ್ಥಿತಿ ಗೊತ್ತಾಗ್ಬೇಕಲ್ಲ.
ಹಾ, ಅವ್ರು ಟಿ ಆರ್ ಪಿ ಮಾಡೋದೇ ದೊಡ್ಡ ಕಷ್ಟ.
ನೀವ್ ಹೇಳ್ತಾ ಇದೀರಲ್ಲ ಒಳ್ಳೆಯವರು ಅಂತ ನಂಗೆ ಗೊತ್ತಾಯ್ತು, ನೀವು ವ್ಯಂಗ್ಯವಾಗಿ ಹೇಳ್ತಾ ಇದ್ದೀರಾ ಅಂತ, ತುಂಬಾ ಒಳ್ಳೆ ಶಾಸಕರು ಅಂತ.
ಹಾ, ಹೌದೌದು
ಇಂಥವ್ರು ಏನು ಅಂತಾನು ಗೊತ್ತಾಗ್ಬೇಕಲ್ಲ. ನಾವು ಅರವಿಂದ್ ಬೆಲ್ಲದ್ದಂತಲ್ಲ, ಯಾವ ಶಾಸಕ ಹಿಂಗ್ ಮಾತನಾಡಿದ್ರು ಖಂಡಿಸ್ಲೇಬೇಕು ಇದನ್ನ.
ಸಾರ್. ಇಲ್ಲಿ ರೈತರು ಮಾತಾಡಂಗ್ ಮಾತಾಡಕ್ ಬರಲ್ಲ ಸರ್ ಅವ್ರಿಗೆ. ಅವ್ರನ್ನ ಯಾರು ಸರ್ ಎಮ್ ಎ ಶಾಸಕರು ಅಂತ ಹೇಳೋದು ಅವ್ರನ್ನ?
ಹ್ಮ್ ಹ್ಮ್ ಹ್ಮ್
ನಮ್ ತಕ್ ಕಳ್ಸಿ ಸರ್, ಟ್ಯೂಷನ್ ಮಾಡ್ಕೊಡ್ತೀವಿ ನಾವು ಅವ್ರಿಗೆ.
ಹ್ಮ್ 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 ಹ್ಮ್
ಅವ್ರಿಗೆ ಏನ್ ಗೊತ್ತಿದೆ ಸರ್ ಅವ್ರಿಗೆ?
ಹ್ಮ್ ಹ್ಮ್
ಯಾರ ಜೊತೆ ಬೆಳೆದಾರ ಸರ್ ಅವರು? ಅವರೆಲ್ಲ ದೊಡ್ಡ ದೊಡ್ಡ ಜೊತೆ ಇರೋದು ನಮ್ ಜ ನಮ್ಮಂತರ ಸ್ಥಿತಿ ಗೊತ್ತಾ ಅವ್ರಿಗೆ?
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಅದು ತಿಳ್ಕೊಬೇಕಲ್ವ ಅವರು?
ಹ್ಮ್
ಹಾ, ಫಸ್ಟ್ ನಮ್ಮಂತ ಜೊತೆ ಯಾ ತಿಳ್ಕೊಬೇಕು ಅವ್ರು first.
Okay okay thank you Mohan.
ಹಾ.
Gauri ಅವ್ರು ಕರೆಯನ್ನು ಮಾಡಿದ್ದಾರೆ. ನಮಸ್ಕಾರ ಗೌರಿ ಅವರೇ, ಹೇಳಿ.
ನಮಸ್ತೆ ಸರ್.
ಹೇಳಿ ಗೌರಿ ಅವರೇ.
ಹಾವೇರಿ ಡಿಸ್ಟಿಕ್ ಇಂದ ಮಾತಾಡ್ತೀರಾ ಸರ್ ನಾವು?
ಹಾವೇರಿಯಿಂದ ನವೀನ್ ಅವ್ರ ಜಿಲ್ಲೆ, ಹೇಳಿ.
ಎಸ್ ಸರ್, ತುಂಬಾನೇ ಒಂದು ಬೇಜಾರಾಗುತ್ತೆ ಸರ್ ಅದನ್ನ ನೋಡಿದ್ರೇನೆ.
ಹ್ಮ್ ಹ್ಮ್
ಬಟ್ ಬೆಲ್ಲದವ್ರು ಮಾಡಿರೋ ಕೆಲಸ ಏನಂತ ಹೇಳಿದ್ರೆ ಭಾವನೆಗಳಿಗೆ ಬೆಂಕಿ ಹಚ್ಬಿಟ್ರು ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಭಾವನೆಗಳಿಗೆ ಏನ್ ಮಾಡಿದ್ರು ಅಂದ್ರೆ ಬೆಲೆನೇ ಇಲ್ದಂಗ್ ಮಾತಾಡ್ಬಿಟ್ರು ಸರ್ ಅವರು.
ಹ್ಮ್ ಹ್ಮ್ ಬೇರೆಯವ್ರ ಮನೆ ಮಕ್ಳಲ್ವಾ ಮೇಡಮ್?
ಸರ್ ಅಂದ್ರೆ ನೆರೆ ಮನೆ ದುಃಖಕ್ಕೆ ಅಳೋರು ಯಾರು ಅನ್ನೋ ಮಾತನ್ನ ನಿಜ ಮಾಡಿದ್ರು ಸರ್ ಅವರು,
ಅದೇ ಅದೇ ಕರೆಕ್ಟಾಗಿ ಹೇಳಿದ್ರಿ ನೋಡಿ, ಭಾವನೆಗಳಿಗೆ ಬೆಂಕಿ ಹಚ್ಬಿಟ್ರು.
ಅಲ್ವಾ ಸರ್? ಭಾವನೆಗ್ ಬೆಂಕಿ ಹಚ್ಚೋದಲ್ದೇನೆ ನೆರೆ ಮನೆಗ್ ದುಃಖಕ್ ನಾವ್ ಯಾಕೆ ಅಳ್ಬೇಕು ಅನ್ನೋ ಮಾತನ್ನ ನಿಜ ಮಾಡಿದ್ರು ಸರ್ ಅವರು.
ಹ್ಮ್
ಜನ ಈಗ ಅರ್ಥ ಮಾಡ್ಕೋಬೇಕು ಸರ್.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಹ್ಮ್
ಜನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅವ್ರಿಗೆ ಏನಾಗತ್ತೆ ಅಂದ್ರೆ ಮುಂದೆ ನಾವ್ ಇಂಥ ವ್ಯಕ್ತಿಗಳನ್ನ ಅಧಿಕಾರಕ್ಕೆ ತರ್ಬೇಕೋ ಬೇಡವೋ ಅನ್ನೋದಾದ್ರೂ ಗೊತ್ತಾಗತ್ತೆ ಸರ್ ಅವರಿಗೆ.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಇದೇ ಪ್ರೋಸೆಸ್ ಕಂಟಿನ್ಯೂ ಆಗಿ ತಮ್ಮ ಮನೇಲೇ ಆದ್ರೂನು ಅಳಲ್ಲ ಸರ್ ಅವರು, ತಮ್ಮ ಮನೇಲಾದ್ರೂನು ಅಳಲ್ಲ ಸರ್ ಅವ್ರ ವ್ಯಕ್ತಿಗಳು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ರಾಜಕಾರಣಿಗಳು ಅಂತೀರಲ್ಲ, ಕೆಲವೊಂದಿಷ್ಟು ಜನ ಸರ್, ಎಲ್ರ ಬಗ್ಗೆನೂ ಮಾತಾಡಲ್ಲ ಇವರೆಲ್ಲ.
ಎಸ್ ಹೌದು. ಇಲ್ಲಿ ನೋಡಿ ಮೇಡಮ್, ಇಲ್ಲಿ ಇಲ್ಲಿ ಗೌರಿ ಅವರೇ, ಪಾಪ ನವೀನ್ ಅವರ ಸಾವಿನ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಪ್ರಧಾನಿಗಳು ಕರೆ ಮಾಡಿದ್ರು ಆ ಟೈಮ್ನಲ್ಲಿ.
ಅದೇ ಸರ್, ಅದೇ ಸರ್, ಎಲ್ಲೋ ಇರೋ ಒಬ್ಬ ಪ್ರಧಾನಿಯವರು
ಇವ್ರಿಗೆ ಸಮಾಧಾನ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಸುಮ್ಮನೆ ಇದ್ದು ಬಿಡ್ಬೇಕು.
ಯೋಗ್ಯತೆ ಯೋಗ್ಯತೆನೇ ಇಲ್ಲ ಸರ್ ಅವರಿಗೆ. ಯೋಗ್ಯತೆ ಇಲ್ದವ್ರನ್ನೇ ನಮ್ ಜನ ಆಯ್ಕೆ ಮಾಡೋದು ಸರ್.
ಹ್ಮ್ ಹ್ಮ್
ಯೋಗ್ಯತೆ ಇಲ್ದವ್ರನ್ನೇ ತರೋದ್ ನಾವು.
ಓಕೆ ಓಕೆ
ಇದು ಜನರ ತಪ್ಪು sir.
okay thank you Gauri ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ನೋಡ್ತಾ ಇದ್ದೀರಲ್ಲ, ಜನರ ಆಕ್ರೋಶವನ್ನ ಯಾರು ಕೂಡ ಸಹಿಸ್ಕೊಳ್ಳಲ್ಲ ಇಂಥ ಮಾತುಗಳನ್ನ. ಆ ರೀತಿಯಾದಂತ ಮಾತುಗಳನ್ನ ಆಡಿದ್ದಾರೆ Arvind Bellad ಅವರು. ಏನೋ ಚಿಕ್ಕ ಪುಟ್ಟ ಹೇಳಿಕೆ ಅಲ್ಲ ಇದು. ರಾಜಕೀಯವಾಗಿ ಏನಾದ್ರೂ ಮಾತಾಡ್ಕೊಳ್ರಿ ನೀವು, ಭಾವನೆಗಳ ಜೊತೆ ಮಾತ್ರ ಆಟ ಆಟಾಡ್ಬೇಡಿ. ಭಾವನೆಗೆ ಬೆಂಕಿ ಹಚ್ಚಿದ್ರು ಅಂತ ಹೇಳಿದ್ರು ಗೌರಿ ಅವರು. ಆ ನಮ್ ಜಿಲ್ಲೆಯ ಹುಡುಗ ಸಾವನ್ನಪ್ಪಿದ್ದಾನೆ, ಅವ್ರ ಕುಟುಂಬದವ್ರು ಕಣ್ಣೀರ್ ಹಾಕ್ತಾ ಇದ್ದಾರೆ, ಭಾವನೆಗಳಿಗೆ ಬೆಂಕಿ ಹಚ್ತಾರಲ್ಲ ಇವರು, ಮನುಷ್ಯತ್ವ ಇದೆಯಾ ಅಂತ ಪ್ರಶ್ನೆ ಅದು. ಮಾತನಾಡ್ತಾ ಹೋಗೋಣ, ನೋಡೋಣ Arvind Bellad ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ, ಯಾಕೆಂದ್ರೆ ಅಂತ ಮಾತನಾಡಿದ್ದಾರೆ. ಈಗ ಒಂದು ಚಿಕ್ಕ ಬ್ರೇಕ್.